ಜೀವಭಾವ ಹೆಗಲ ಹೂಡಿ, ನೋವು ನಲಿವ ಕೀಲ ಮಾಡಿ, ಸಾಗುತ್ತಿಹುದು ಜೀವನಗಾಡಿ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನುಗ್ಗೆಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ನುಗ್ಗೆಕಾಯಿ ಸಾಂಬಾರು ಏನು ಸ್ಪೆಷಲ್ ಅಂದರೆ ಹೆಸರು ಕಾಳು ಹಾಕಿ ಮಾಡ್ತಾ ಇರೋದು. ಬರೀ ತೊಗರಿಬೇಳೆ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ.
ಮಾಡೋದ್ಕಿಂತ ಹೆಸರು ಕಾಳು ಹಾಕಿ
ಫಸ್ಟ್ ನೋಡಿ, ಸ್ವಲ್ಪ ಈರುಳ್ಳಿ, ಒಂದೆರಡು ಒಂದೆರಡು ಟೊಮೊಟೊನ ದಪ್ಪ ದಪ್ಪಗೆ ಹೆಚ್ಕೊತಾ ಇದ್ದೀನಿ. ಸ್ವಲ್ಪ ಕಾಯಿ ಕಾಯಿ ಹಾಕಿರೇ ಟೇಸ್ಟ್ ಚೆನ್ನಾಗಿ ಬರೋದು. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಹೆಚ್ಕೊಂಡು ಹಾಕೊತಾ ಇದ್ದೀನಿ.
ನಂತರ ಎರಡು ಸ್ಪೂನ್ ಮನೇಲೇ ಮಾಡಿರೋ ಸಾಂಬಾರು ಪೌಡರ್ ಹಾಕ್ಕೊತಾ ಇದ್ದೀನಿ.
ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕೋಬೇಕು. ಖಾರ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ನುಗ್ಗೆಕಾಯಿಗೆ ಹತ್ತಿರೇ ನುಗ್ಗೆಕಾಯಿ ಸಾರು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಸ್ಪೂನ್ ಖಾರದ ಪುಡಿ ತಗೊಂಡಿದ್ದೀನಿ. ಅಚ್ಚ ಖಾರದ ಪುಡಿ, ಮನೇಲೇ ಮಾಡ್ಕೊಂಡಿರೋ ಖಾರದ ಪುಡಿ ಇವೆಲ್ಲ. ಇಷ್ಟು ಸಹ ಸಣ್ಣಗೆ ನುಣ್ಣಗಾಗೋ ಥರ ರುಬ್ಕೊಳ್ಳೋಣ. ನಾವು ರುಬ್ಕೊಳ್ಳೋಕ್ಕಿಂತ ಮುಂಚೆನೇ ಹೆಸ್ರು ಕಾಳು ಮತ್ತು ತೊಗರಿಬೇಳೆನ ಒಂದೆರಡು ಸರಿ ತೊಳೆದ್ಬಿಟ್ಟು ಒಂದು ಐದು ನಿಮಿಷ ನೆನೆಯೋಕ್ಕೆ ಬಿಟ್ಟುಬಿಡಬೇಕು. ಏಕೆಂದರೆ ಬೇಗ ನೆಂದರೆ ಇವು ನುಗ್ಗೆಕಾಯಿ ಜೊತೆ ಚೆನ್ನಾಗಿ ಬೇಯ್ತವೆ.
ಕಾಳುಗಳು ನೆಂದಷ್ಟು
ಹಾಗಾಗಿ ಕಾಳುಗಳನ್ನ ಬೇಗ ನೆನೆ ಹಾಕ್ಬಿಡ್ಬೇಕು. ನೋಡಿ, ನೆಂದಿದೆ. ಈಗ ಎಷ್ಟು ಬೇಕಷ್ಟು ಕಾಳು ನೆನೆ ಹಾಕ್ಕೊಂಡಿದ್ದೆ. ಈಗ ಒಗ್ಗರಣೆಗೆ ಸ್ಟವ್ ಆನ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕಷ್ಟು ಎಣ್ಣೆ ಹಾಕೊಳ್ಳಿ. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಏನಪ್ಪ ಸ್ಪೆಷಲ್ಲು ಅಂದರೆ, ಒಬ್ಬೊಬ್ಬರು ಬರೀ ತೊಗರಿಬೇಳೆ ಹಾಕೊಂಡು ಮಾಡ್ತಾರೆ, ಅದು ಸಿಹಿ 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 ಥರ ಆಗಿಬಿಡುತ್ತೆ, ಸ್ವೀಟ್ ಆಗಿಬಿಡುತ್ತೆ ಸಾರು. ಬಟ್ ಹೆಸ್ರು ಕಾಳು ಹಾಕೊಂಡ್ರೇ ಸಾಂಬಾರು ಚೆನ್ನಾಗಾಗುತ್ತೆ. ಯಾರ್ಯಾರಿಗೆ ನುಗ್ಗೆಕಾಯಿ ಈಟ್ ಅಂತಾರಪ್ಪ ಅಂದರೆ ಅಲ್ಲಿ ಸರಿ ಹೋಗುತ್ತೆ ಹೆಸ್ರು ಕಾಳು ತಂಪು ನೋಡಿ. ಹಂಗಾಗಿ ಹೆಸ್ರು ಕಾಳು ಹಾಕೊಂಡು ಮಾಡಿ ನೋಡಿ, ಟೇಸ್ಟ್ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಂತರ ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಅದ್ರ ಜೊತೆ ನುಗ್ಗೆಕಾಯಿನೂ ಸಹ ಹಾಕಿ ಎಣ್ಣೆಲಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡು ನೋಡಿ ಸಾಂಬಾರು. ಒಂದೇ ಥರ ಕಾಳು ಹಾಕಿ ಮಾಡೋದಕ್ಕಿಂತ ಈ ಥರ ತೊಗರಿಬೇಳೆ, ಹೆಸ್ರುಬೇಳೆ ಎಲ್ಲ ಕಾಳು ಮಿಕ್ಸ್ ಮಾಡಿ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ ಸಾಂಬಾರು. ಈಗ ನಂತರ ನೋಡಿ, ನಾನಿಲ್ಲಿ ಸ್ವಲ್ಪ ಹೊತ್ತು ಎಣ್ಣೆಲಿ ಫ್ರೈ ಮಾಡ್ಕೊಂಬಿಟ್ಟಿದ್ದೀನಿ. ನಂತರ ರುಬ್ಬಿಟ್ಕೊಂಡಿರೋ ಖಾರನ ಅದಕ್ಕೆ ಸೇರಿಸ್ಕೊಂಡು ನಿಮ್ಗೆ ಯಾವ ಪ್ರಮಾಣ ಬೇಕು, ತೆಳ್ಳಗೆ ಸಾಂಬಾರು ಬೇಕು ಇಲ್ಲ ಗಟ್ಟಿ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ.
ಈಗೆಲ್ಲ ಒಂದು ಐದು ನಿಮಿಷ ಕುದಿಸ್ಬಿಟ್ಟು ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗೆಲ್ಲದೂ ಸಹ ಮಿಕ್ಸ್ ಮಾಡಿಬಿಡೋಣ ಒಂದೆರಡು ಸರಿ. ಹಂಗೆ ಕುದಿಸಿರೂ ಬೇಗ ಬೇಯುತ್ತೆ ಕಾಳು ನೆಂದಿರೋದ್ರಿಂದ. ಇಲ್ಲಾಂದರೆ ಒಂದು ವಿಷಲೋ ಇಲ್ಲ ಎರಡು ವಿಷಲೋ ಕೂಗ್ಸಿರೂ ಸಹ ಬೇಗ ಸಾಂಬಾರು ರೆಡಿ ಆಗೋಗುತ್ತೆ. ಇಷ್ಟೇ ಬಿಸಿ ಬಿಸಿಯಾದ ನುಗ್ಗೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇಲ್ಲಿ ನುಗ್ಗೆಕಾಯಿ ಸಾಂಬಾರು ರೆಡಿ ಇದೆ. ಚಪಾತಿ ಮತ್ತು ಅನ್ನದ ಜೊತೆ ಬಿಸಿ ಬಿಸಿಯಾದ ನುಗ್ಗೆಕಾಯಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಸಹ ಹೆಸರುಕಾಳು ನುಗ್ಗೆಕಾಯಿ ಎಲ್ಲದೂ ಒಳ್ಳೆಯದು. ಹಾಗಾಗಿ ಈ ಥರ ಸಾಂಬಾರು ಮಾಡಿ ನೋಡಿ, ಟೇಸ್ಟ್ ಹೇಗೆ ಬರುತ್ತೆ ನೋಡಿಬಿಟ್ಟು ನನಗೆ ಕಾಮೆಂಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you for watching.